ಹಿಸ್ಟ್ರಿಗಿಂತ ಮುಂಚಿಂದು ಪ್ರೀ ಹಿಸ್ಟ್ರಿ ಅಂತ ಹೇಳ್ತಾರೆ ಆ ಪ್ರೀ ಹಿಸ್ಟ್ರಿ ಮಣ್ಣನ್ನ ಗುಹೆಗಳನ್ನ ಕಾಡು ಮೇಡು ಬೆಟ್ಟ ಎಲ್ಲ ಅಲ್ದ್ಬಿಟ್ಟು ಅಲ್ಲಿ ಮಣ್ಣನ್ನ ಅಗೆದು ಅಲ್ಲಿ ಏನು ಕುರುಹುಗಳಿದೆ ಹಿಂದೆ ಆದಿಮಾನವರು ಅಥವಾ ಈ ನೆಲದ ಇತಿಹಾಸ ಏನು ಅನ್ನೋದನ್ನ ಹುಡ್ಕೊಂಡು ಹೋದಂತಹ ಒಬ್ಬ ಬಹಳ ವಿಶಿಷ್ಟವಾದಂತಹ ವ್ಯಕ್ತಿ ತಮ್ಮ ಜೀವಮಾನವಿಡೀ ಅದಕ್ಕೆ ತೆಗೆಯ್ದಂತಹ ವ್ಯಕ್ತಿ ಪ್ರೊಫೆಸರ್ ರವಿ ಶೆಟ್ಟರ್ ಅವರು ಅಂಥವರನ್ನ ಸರ್ ಗುರುತಿಸಿ ಅವರ ಸಂಸ್ಥೆಯ ಮೂಲಕ ಅವರಿಗೆ ಒಂದು ಜೀವಮಾನದ ಸಾಧನೆ ಸಾಧನೆಗೆ ಈ ರೀತಿಯ ಒಂದು ಚಿನ್ನದ ಪದಕ ಪದಕವನ್ನು ಅಥವಾ ಒಂದು ಪ್ರಶಸ್ತಿಯನ್ನ ಕೊಡುವಂಥದ್ದು ನಿಜಕ್ಕೂ ಕರ್ನಾಟಕದ ಬಹುಶಃ ಒಂದು ಸಾಂಸ್ಕೃತಿಕ ಇತಿಹಾಸದಲ್ಲೇ ಬಹಳ ವಿಶೇಷವಾದಂತಹ ಒಂದು ಸಂದರ್ಭ ಅಂತ ನಾನು ಅದರ ಭಾವಿಸ್ತೀನಿ ಆ ಮಿತ್ರರೇ ಪ್ರೊಫೆಸರ್ ರವಿ ಕೋರಿ ಶೆಟ್ಟರ್ ಅವರು ಈಗ ಯಾರಾದರೂ ಕಾವ್ಯ ಬರೀತಾರೆ ಅಥವಾ ಸಾಹಿತ್ಯ ಬರೀತಾರೆ ಕಾದಂಬರಿ ಬರೀತಾರೆ ಹೇಳಿದ್ರೆ ಅವರು ಬಹಳ ಫೇಮಸ್ ಇರ್ತಾರೆ ಹೇಳಿದ್ರೆ ಅದೆಲ್ಲ ನಮಗೆ ಪಾಪ್ಯುಲರ್ ಒಂದು ಇದಕ್ಕೆ ಸಿಗ್ತಾ ಇರುತ್ತೆ ಮೀಡಿಯಾಗಳ ಮೂಲಕನೂ ಪತ್ರಿಕೆಗಳ ಮೂಲಕನೂ ಅಥವಾ ಸೋಷಿಯಲ್ ಮೀಡಿಯಾ ಆದರೆ ರವಿ ಕೋರಿ ಶೆಟ್ಟರ್ ಅಂತವರು ಅಷ್ಟು ಸುಲಭಕ್ಕೆ ಜನಕ್ಕೆ ಪರಿಚಯನೂ ಇರೋದಿಲ್ಲ ಅವ್ರ ಬಗ್ಗೆ ಸರ್ಕಾರಗಳು ಮತ್ತೊಂದು ಯಾರು ಕೂಡ ಗುರ್ತಿಸೋದು ಇಲ್ಲ ಆದರೆ ಅವರು ಮಾಡ್ತಾ ಇರತಕ್ಕಂಥ ಕೆಲಸ ಬಹಳ ವಿಶಿಷ್ಟವಾಗಿ ಇರುತ್ತೆ ಇವ್ರ ಬಗ್ಗೆ ಸರ್ ಹೇಳಿದ್ರಲ್ಲ ಬಳ್ಳಾರಿರ್ತಕ್ಕಂಥ ರಾಬರ್ಟ್ ಬ್ರೂಸ್ಫುಟ್ ಮ್ಯೂಸಿಯಂ ಅಲ್ಲಿ ಅದು ಪ್ರೊಫೆಸರ್ ರವಿ ಶೆಟ್ಟರ್ ಅವರ ಒಂದು ಬ್ರೈನ್ ಚೈಲ್ಡ್ ಅದು ಅವರೇ ಅದನ್ನ ಸ್ಥಾಪನೆ ಮಾಡಿದ್ದು ಆ ಹೆಸರು ಯಾಕಿಟ್ರ ಅಂತ ಹೇಳಿದ್ರೆ ಅಲ್ಲಿ ನೈನ್ಟೀನ್ ಫಾರ್ಟೀಸ್ ಅಲ್ಲಿ ಏನು ಒಬ್ಬ ಬ್ರಿಟಿಷ್ ಆರ್ಕಿಯಾಲಜಿಸ್ಟ್ ರಾಬರ್ಟ್ ಬ್ರೂಸ್ ಬ್ರೂಸ್ಫೋಟ್ ಅನ್ನೋ ವ್ಯಕ್ತಿ ಅವರು ನಲವತ್ತು ವರ್ಷಗಳ ಕಾಲ ಅಲ್ಲಿನ ಗುಡ್ಡ ಬೆಟ್ಟಗಳಲ್ಲಿ ಓಡಾಡಿ ಆ ಆ ಸಂಗನಕಲ್ಲು ಎಸ್ಪೆಷಲಿ ಸಂಗನಕಲ್ಲು ಗುಡ್ಡಗಳಲ್ಲಿ ಓಡಾಡಿ ಇಲ್ಲಿ ಸುಮಾರು ಐದರಿಂದ ಹದಿನೈದು ವರ್ಷ ಸಾವಿರ ವರ್ಷಗಳ ಹಿಂದೆ ಹದಿನೈದು ಸಾವಿರ ವರ್ಷಗಳ ಹಿಂದೆ ಕರ್ನಾಟಕದ ಈ ನೆಲದಲ್ಲಿ ಆದಿಮಾನವರು ಅವರು ಓಡಾಡಿದ್ರು ನೆಲೆಸಿದ್ರು ಮತ್ತು ಚಿತ್ರಗಳನ್ನು ಬಂಡೆಗಳ ಮೇಲೆ ನೀವು ಸಂಗನಕಲ್ಲಲ್ಲಿ ನೋಡಿದರೆ ಬಂಡೆಗಳ ಮೇಲೆ ಚಿತ್ರಿಕೆಗಳನ್ನು ಮೂರು ಸ ನಾಲ್ಕು ಸಾವಿರ ವರ್ಷಗಳ ಹಿಂದೆ ಆ ಬಂಡೆಗಳನ್ನು ಚಿತ್ರಿಸಿತ್ತು ಇದೆಲ್ಲದೂ ಕೂಡ ನಮ್ಮ ಕನ್ನಡ ನಾಡಿನ ಒಂದು ಸಂಸ್ಕೃತಿಯ ಮೂಲ ವಿಶೇಷ ಅಂತೇಳಿದ್ರು ನಾವು ಇತಿಹಾಸವನ್ನ ಲಿಖಿತ ದಾಖಲೆಗಳ ಮೂಲಕ ಹುಡುಕ್ತಿವಿ ಆದ್ರೆ ಕನ್ನಡ ನಾಡಿನ ಸಂಸ್ಕೃತಿಯ ಮೂಲ ನಮಗ್ ಸಿಗುವಂಥದ್ದು ಈ ಬಳ್ಳಾರಿಯ ರಾಬರ್ಟ್ ಇದರಲ್ಲಿ ಅದೇ ಗುಡ್ಡದಲ್ಲಿ ಸಂಗೀತದ ಮೂಲ ಕೂಡ ಅಲ್ಲೇ ಅಲ್ಲಿ ಏಳು ಸ್ವರಗಳನ್ನ ಬರ್ತಾ ಇರ್ತಕ್ಕಂತಂದ್ರೆ ಐದು ಸಾವಿರ ವರ್ಷಗಳ ಹಿಂದೆ ಆದಿಮುನಿ ಆದಿಮಾನವರು ಆ ಕಲ್ಲುಗಳಲ್ಲಿ ಸಪ್ತ ಸ್ವರಗಳನ್ನು ನಡೆಸ್ತಾ ಇದ್ದಂತಹ ಒಂದು ದಾಖಲೆ ಇನ್ನೂ ಆ ಗುಡ್ಡ ಬೆಟ್ಟದ ಮೇಲೆ ಇದೆ ಇದನ್ನೆಲ್ಲ ಸಂಶೋಧನೆ ಮಾಡಿ ಆ ವ್ಯಕ್ತಿ ಮಾಡಿದಂತಹ ಕೆಲಸವನ್ನ ಸಮರ್ಥವಾಗಿ ಮುಂದುವರ್ಸ್ಕೊಂಬಂದು ಮತ್ತೆ ಅದನ್ನ ವರ್ಲ್ಡ್ ಲೆವೆಲ್ಗೆ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಒಂದು ಮ್ಯೂಸಿಯಂ ಅನ್ನ ಕಟ್ಟಿದಂತಹ ಕೀರ್ತಿ ಪ್ರೊಫೆಸರ್ ರವಿ ಶೆಟ್ಟರ್ ಅವರು ನೀವೆಲ್ಲರೂ ಕೂಡ ನೀವೆಲ್ಲ ಅಂತಲ್ಲ ಬಹುಶಃ ಕರ್ನಾಟಕದಲ್ಲಿ ಈ ರೀತಿ ಆಸಕ್ತಿ ಇರುವಂತಹ ನಮ್ಮ ಇತಿಹಾಸದ ಬಗ್ಗೆ ನಮ್ಮ ಸಂಸ್ಕೃತಿ ಬಗ್ಗೆ ಆಸಕ್ತಿ ಇರುವಂತಹ ಪ್ರತಿಯೊಬ್ಬರು ಕೂಡ ಜೀವಮಾನದಲ್ಲಿ ಒಂದು ಸರಿ ನೋಡಬೇಕಾದಂತಹ ಒಂದು ವರ್ಲ್ಡ್ ಕ್ಲಾಸ್ ಏನು ಮ್ಯೂಸಿಯಂ ಅವರು ಪ್ರಿ ಹಿಸ್ಟ್ರಿ ಮ್ಯೂಸಿಯಂ ಅನ್ನ ಪ್ರೊಫೆಸರ್ ರವಿಕೋರ್ ಶೆಟ್ಟರ್ ಅವರು ತಮ್ಮ ಸ್ನೇಹಿತರ ಜೊತೆ ಕೂಡಿ ಕಟ್ಟಿದ್ದಾರೆ ಮತ್ತೆ ಆ ಕಟ್ಟೋದಷ್ಟು ಸುಲಭ ಇರಲಿಲ್ಲ ಯಾಕಂತ ಹೇಳಿದ್ರೆ ಮತ್ತೆ ಈ ಗುಡ್ಡ ಬೆಟ್ಟಗಳು ತುಂಬ ದೊಡ್ಡ ಮಟ್ಟಕ್ಕೆ ಈ ಗಣಿಗಾರಿಕೆಯಿಂದಾಗಿ ಅಳಿಸಿ ಹೋಗ್ತಾ ಇರ್ತಕ್ಕಂಥದ್ದು ಇನ್ನು ಬಹುಶಃ ಇವರೆಲ್ಲ ಹೋಗಿ ಅಲ್ಲಿ ಇಂಟರ್ವ್ಯೂನ್ ಆಗದೇ ಇದ್ದಿದ್ರೆ ಈಗ ಆ ಗುಡ್ಡಗಳು ಕೂಡ ಸಂಪೂರ್ಣ ಗಣಿಗಾರಿಕೆಯಲ್ಲಿ ಅದಿರುಗಳು ಅಗಿತಾ ಇತ್ತು ಅಂಥದನ್ನ ಸರ್ಕಾರದ ಗಮನಕ್ಕೆ ತಂದು ಅಲ್ಲಿನ ಜಿಲ್ಲಾಧಿಕಾರಿಗಳನ್ನು ವಿಶ್ವಾಸ ತಗೊಂಡು ಇವರು ಕಟ್ಟಿದ್ದಾರೆ ಹಾಗಾಗಿ ಇದನ್ನೆಲ್ಲ ಯಾಕೆ ಅವರು ಮಾಡಿದ್ರು ಅಂತ ಹೇಳಿದ್ರೆ ಇವತ್ತಿನ ಹಲವಾರು ಸಮಸ್ಯೆಗಳು ಸಮಕಾಲೀನ ನಮ್ಮ ಸಮಾಜದ ಹಲವಾರು ಸಮಸ್ಯೆಗಳಿಗೆ ಬಹುಶಃ ನಮ್ಮ ಇತಿಹಾಸದಲ್ಲಿ ಉತ್ತರವನ್ನು ಇವರು ಕಂಡುಕೊಳ್ಳೋ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ ಪ್ರೊಫೆಸರ್ ರವಿ ಕೌರಿಶೆಟ್ಟರ್ ಹೇಳ್ತಾರೆ ನಾವು ಇಷ್ಟೆಲ್ಲ ಭಿನ್ನ ಭೇದಗಳನ್ನು ಮಾಡ್ತಾ ಹೋಗ್ತೀವಿ ಸಮಾಜದಲ್ಲಿ ಆದರೆ ನಮಗೆ ಪ್ರೀ ಹಿಸ್ಟ್ರಿಯಲ್ಲಿ ಹೋಗ್ಬಿಟ್ರೆ ಇಡೀ ಜಗತ್ತಿನ ಮನುಷ್ಯರೆಲ್ಲ ಒಂದೇ ಅನ್ನೋದನ್ನ ಇವತ್ತು ಪ್ರೂವ್ ಆಗಿರುವಂಥದ್ದು ಎಲ್ಲರೂ ಒಂದೇ ಸ್ಟಾಕ್ ಇಂದ ಬಂದ್ರು ಅಂತ ಹೇಳಿ ಸೊ ಅದಕ್ಕೆ ನಮ್ಮ ಇತಿಹಾಸನೇ ಪೂರ್ವ ಇತಿಹಾಸನೇ ಒಂದು ದಾಖಲೆ ಹಾಗಾಗಿ ಈ ರೀತಿಯ ಒಂದು ಬರೀ ಕರ್ನಾಟಕ ಮಾತ್ರ ಅಲ್ಲ ಇವರು ಇತ್ತೀಚೆಗೆ ಆಂಧ್ರದಲ್ಲಿ ಕರ್ನೂಲ್ ಜಿಲ್ಲೆಯಲ್ಲಿ ಇರತಕ್ಕಂತಹ ಬಿಲ್ಲ ಸರ್ಗಂ ಕೇವ್ಸ್ ಅಂತ ಅಲ್ಲಿ ಅವರು ಮಾತಾಡಿದ್ರಲ್ಲ ಅಲ್ಲೂ ಕೂಡ ಸಂಶೋಧನೆ ಮಾಡಿದ್ದಾರೆ ಬಿಲ್ಲ ಸರ್ಗಂ ಬಿಲ್ಲ ಸರ್ಗಂ ಆಮೇಲೆ ಮಧ್ಯಪ್ರದೇಶದಲ್ಲಿ ಐವತ್ತು ಸಾವಿರ ವರ್ಷಗಳ ಹಿಂದೆ ಜನರು ಓಡಾಡಿದಂತ ಭೀಮ್ ಬೆಟ್ಕ ಅಂತ ಒಂದು ಕೇವ್ಸ್ ಇದೆ ಭೀಮ್ ಬೆಟ್ಕ ಅಲ್ಲೂ ಕೂಡ ಪ್ರೊಫೆಸರ್ ರವಿಕೋರ್ ಶೆಟ್ಟರ್ ಅವರು ಬಹಳ ಒಂದು ಮೇಜರ್ ಸಂಶೋಧನೆಯನ್ನ ನಡೆಸಿದ್ದಾರೆ ಹೀಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕರ್ನಾಟಕದವ್ರಿಗೆ ಎಷ್ಟು ಜನವ್ರ ಬಗ್ಗೆ ಗೊತ್ ಗೊತ್ತಿಲ್ಲ ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇತಿಹಾಸವನ್ನು ಓದುವಂಥ ಪ್ರತಿಯೊಬ್ಬರಿಗೂ ಕೂಡ ಪ್ರೊಫೆಸರ್ ಕೋರಿ ಶೆಟ್ಟರ್ ಅವರ ಹೆಸರು ಗೊತ್ತಿರುತ್ತೆ ನೀವು ಯಾವುದೇ ಇಂಟರ್ನ್ಯಾಷನಲ್ ಪೇಪರನ್ನು ಓದ್ ಒಂದು ಹಿಸ್ಟ್ರಿ ಪೇಪರ್ನ ಓದಿ ಓದಿದ್ರೆ ಹೇಳಿದ್ರೆ ಅಲ್ಲಿ ರವಿ ಶೆಟ್ಟರ್ ಅವರ ಒಂದು ರೆಫರೆನ್ಸ್ ಸಿಕ್ಕೇ ಸಿಗುತ್ತೆ ಅಷ್ಟು ದೊಡ್ಡ ವ್ಯಕ್ತಿ ಅದೇ ದುರದೃಷ್ಟವಶಾತ್ ಅಂಥವರು ನಮ್ಮ ಸಮಾಜದಲ್ಲಿ ಹೆಚ್ಚು ಬೆಳಕಿಗೆ ಬರ ಬರದೇ ಇರುವಂತ ಇಂಥವರನ್ನ ಗಣೇಶ್ ದೇವಿಯವರು ಟ್ರಾನ್ಸ್ಫಾರ್ಮರ್ಸ್ ಅಂತ ಕರೀತಾರೆ ಅಂದ್ರೆ ಇವರು ಮಾಡುವ ಕೆಲಸ ಯಾವುದೋ ಒಂದು ರೀತಿಯಲ್ಲಿ ಇಡೀ ಜಗತ್ತನ್ನ ಬದಲಾಯಿಸ್ತಾ ಇರತ್ತೆ ನಾವೆಲ್ಲ ನಮ್ ನಮ್ಮ ಪಾಡಿಗೆ ಇರ್ತೀವಿ ಆದ್ರೆ ಇವರು ಸುಮ್ಮನೆ ತಣ್ಣಗೆ ಮಾಡ್ತಾ ಇರ್ತಕ್ಕಂಥ ಕೆಲಸ ಒಂದು ಟ್ರಾನ್ಸ್ಫಾರ್ಮಿಂಗ್ ಸೊಸೈಟಿಯನ್ನೇ ಸೊಸೈಟಿ ನಮ್ಮ ನೋಡುವ ದೃಷ್ಟಿಕೋನವನ್ನೇ ಬದಲಾಯಿಸ್ತಾ ಇರುತ್ತೆ ಅಂತಹ ವ್ಯಕ್ತಿಗಳಲ್ಲಿ ವಿಶೇಷ ವ್ಯಕ್ತಿ ಪ್ರೊಫೆಸರ್ ರವಿ ಗೋರಿಶೆಟ್ಟರ್ ಅವರು ಅಂತಹ ಒಬ್ಬ ವ್ಯಕ್ತಿಯನ್ನ ನನಗೆ ಬಹಳ ಆಶ್ಚರ್ಯ ಆಯ್ತು ಯಾಕಂತ ಹೇಳಿದ ಬಹುಶಃ ಒಂದು ಆರು ತಿಂಗಳ ಹಿಂದೆ ಹಂಸಲೇಖ ಸರ್ ದಿಢೀರ್ ಅಂತ ಅಲ್ಲಿಗೆ ಹೋಗ್ತಾರೆ ಬಳ್ಳಾರಿಗೆ ಹೋಗಿ ಅವರು ರವಿ ಕೋರ್ ಶೆಟ್ಟರ್ ಸರ್ ನಮಗೆ ಅವ್ರಿಗೂ ಫೋಟೋ ಫೋಟೋ ಕಳಿಸ್ತಾರೆ ಎಲ್ಲಿಯ ಹಂಸಲೇಖ ಸಾರು ಎಲ್ಲಿಯ ಆ ಮ್ಯೂಸಿಯಮ್ಮು ಇವ್ರಿಗೆ ಏನೈತ ಏನು ಇಷ್ಟು ಏನು ಆಸಕ್ತಿ ಅಂತೇಳಿ ನನಗೂ ಪಾಳ ಕುತೂಹಲ ಆಗಿತ್ತು ಆ ನಂತರದಲ್ಲಿ ಮತ್ತು ಅವರು ನಾವು ಹೋಗಿ ಸರ್ ಜೊತೆಗೊಂದು ಮಾತುಕತೆ ಕೂಡ ಇಟ್ಕೊಂಡಿದ್ವಿ ಆವಾಗ ಕೂಡ ಅವ್ರು ಹೇಳಿದ್ರು ಇವ್ರು ಯಾಕಲ್ಲಿ ಹೋದರು ಅಂತೇಳಿ ಎಕ್ಸ್ಪ್ಲೈನ್ ಮಾಡಿದರು ಹೇಗೆ ಅವರ ಜೊತೆ ಒಂದು ಕನೆಕ್ಟಿವಿಟಿ ಆಯಿತು ಅಂತೇಳಿ ಸೊ ನನಗೆ ಇವತ್ತು ಬಹಳ ವಿಶೇಷ ಅನಿಸ್ತಿರೋದು ಅದೇ ಸೊ ಈ ರೀತಿಯ ಒಬ್ಬ ಒಬ್ಬ ಸಾಧಕರು ಇನ್ನೊಬ್ಬ ಸಾಧಕರನ್ನು ಗುರುಸ್ತಿರ್ತಕ್ಕಂಥದ್ದು ಇನ್ಫ್ಯಾಕ್ಟ್ ಇವರಿಗೆ ಇದು ಬಹುಶಃ ಬಹಳ ಒಂದು ಘನವಾದಂತಹ ಬಹಳ ಒಂದು ಘನತೆಯನ್ನು ಕೊಡ್ತಕ್ಕಂತಹ ಒಂದು ಪ್ರಶಸ್ತಿ ಅಂತ ನಾನು ಅಂದ್ಕೊಳ್ತೀನಿ ಇನ್ಫ್ಯಾಕ್ಟು ನಿಜವಾಗಿಯೂ ಇವರನ್ನ ಗುರುತಿಸಿದರೆ ಭಾರತ ದೇಶದ ಮಟ್ಟಕ್ಕೆ ಪದ್ಮಭೂಷಣ ಪದ್ಮವಿಭೂಷಣ ಪ್ರಶಸ್ತಿಗಳು ಬರುವಂತಹ ಬರಬೇಕಾದಂತಹ ಒಬ್ಬ ಅರ್ಹತೆ ಇರತಕ್ಕಂತಹ ಒಬ್ಬ ವ್ಯಕ್ತಿ ಆದರೆ ಸರ್ಕಾರಗಳು ಅವ್ರನ್ನ ಗೊತ್ತಿಲ್ಲ ನಿಮ್ಗೆ ಗೊತ್ತಲ್ಲ ಪ್ರಶಸ್ತಿಗಳು ಕೊಡುವ ವ್ಯಾಖ್ಯಾನಗಳು ಮಾನದಂಡಗಳೆಲ್ಲ ಹೆಂಗಿರುತ್ತೆ ಅಂತೇಳಿ ಆ ಥರದ್ದಾಗದೇ ಇರಲಿ ಇಂಥವ್ರನ್ನ ಗುರುತಿಸ್ಲಿ ಅಟ್ಲೀಸ್ಟ್ ಸರ್ ಗುರುತಿಸಿ ಅಥವಾ ಈ ಸಂಸ್ಥೆಯಿಂದ ಗುರುತಿಸಿದ ನಂತರದಲ್ಲಿ ಅವರನ್ನ ನಿಜವಾಗಿಯೂ ಕೂಡ ಅವರ ಅರ್ಹತೆಯನ್ನು ಗುರುತಿಸಿ ಅವರಿಗೆ ಮಾನ್ಯತೆನ ಅವರಿಗೆ ಅಂತ ಹೇಳಿದರೆ ಅದು ಒಬ್ಬ ಕೋರಿ ಶೆಟ್ಟರ್ ಅನ್ನೋ ವ್ಯಕ್ತಿಗಲ್ಲ ಆ ಫೀಲ್ಡ್ಗೆ ಆ ಫೀಲ್ಡ್ಗೆ ಆ ಫೀಲ್ಡ್ ಸಮಾಜಕ್ಕೆ ಬೇಕಾಗಿದೆ ಇವತ್ತು ಹೇಗೆ ನಮಗೆ ಸಾಹಿತ್ಯ ಬೇಕು ಸಂಸ್ಕೃತಿ ಬೇಕು ಹಾಗೆ ಇತಿಹಾಸ ಕೂಡ ಬೇಕು ಯಾಕಂದರೆ ನಮ್ಮದೇ ಇತಿಹಾಸವನ್ನು ನಾವು ನೋಡ್ತಾ ಇರ್ತೀವಿ ಹಾಗಾಗಿ ಅದನ್ನು ಗುರುತಿಸಿ ಇವತ್ತು ಇದನ್ನು ಕೊಡ್ತಾ ಇರತಕ್ಕಂಥದಕ್ಕೆ ನಾನು ಬಹಳ ಮುಖ್ಯವಾಗಿ ಐದನ ಐದನೇ ಸಂಸ್ಥೆಗೆ ಅಭಿನಂದನೆಗಳನ್ನು ಹೇಳ್ತೀನಿ ಮತ್ತು ಕೃತಜ್ಞತೆಗಳನ್ನು ಕೂಡ ನಾನೊಬ್ಬ ಸಂಶಯ ವಿಶ್ ಇತಿಹಾಸದ ವಿದ್ಯಾರ್ಥಿಯಾಗಿ ಮತ್ತು ಪತ್ರಕರ್ತನಾಗಿ ಹೇಳ್ತಾ ಇದ್ದೀನಿ ಧನ್ಯವಾದಗಳು ನಾನು ಹೇಳ ಈ ಸಂಶೋಧಕರು ಮತ್ತು ಇತಿಹಾಸಕಾರರು ಅವರು ಅಂತರ್ಮುಖಿಗಳು ಸ್ವಭಾವತಃ ಅಂತರ್ಮುಖಿಗಳು ವಿಶ್ವದ ಇತಿಹಾಸಕಾರರ ಎದುರು ಅವರು ಪ್ರದರ್ಶನ ಮಾಡತಕ್ಕಂಥ ಸಂಗತಿಗಳು ತಾತ್ವಿಕವಾಗಿ ಇತಿಹಾಸಿಕವಾಗಿ ವೈಜ್ಞಾನಿಕವಾಗಿ ಸರಿಯಾಗಿರಬೇಕು ಅಷ್ಟೇ ಅವರ ಕುರಿ ಹಾಗಾಗಿ ಅವರು ಅಂತರ್ಮುಖಿಗಳಾಗಿರ್ತಾರೆ ಮತ್ತು ಭೂಮಿಯಲ್ಲಿ ಅಡಗಿರುವ ಅಂತರಂಗವನ್ನು ಹೊರಗಡೆ ತೆಗೆದಿರ್ತಾರೆ ಅವರಿಗೆ ಪ್ರಶಸ್ತಿಯನ್ನು ಪಡಿಬೇಕು ಅನ್ನೋ ಹಂಬಲ ಖಂಡಿತ ಇರಲ್ಲ ಸಾವು ಒಂದು ಕಲೆ ಅಂತ ಅವ್ರಿಗೂ ಗುರುತಿಸಿದ್ದಾರೆ ಯಾವಾಗ ಹತ್ತು ಸಾವಿರ ವರ್ಷದ ಹಿಂದೆ ವಾದಿಮಾನವನ್ನು ಸಾವು ಒಂದು ಕಲೆ ಅಂತ ಅವರು ಗುರುತಿಸಿದ್ದಾರೆ ಅಂಥ ಮುಗ್ಧ ವ್ಯಕ್ತಿಗಳು ಸರ್ಕಾರದ ಪ್ರಶಸ್ತಿಗಳ ಲಾಬಿಯಲ್ಲಿ ತೊಡಕೊಳ್ಳೋದು ಬಹಳ ಕಷ್ಟದ ಕೆಲಸ ಬಹಳ ಕಷ್ಟದ ಕೆಲಸ ಅದು ಹಾಗಾಗಿ ಅವರಂದರು ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡುವಷ್ಟು ಅರ್ಹತೆ ಇದೆ ಆದರೆ ಕೇಂದ್ರದಲ್ಲಿ ಅದರ ಕುರಿತು ಮಾತಾಡುವ ವ್ಯಕ್ತಿಗಳು ನಮ್ಮಲ್ಲಿಲ್ಲ ಅಕಸ್ಮಾತ್ ಈ ವರ್ಷ ಅವರು ಎರಡು ವರ್ಷದಿಂದಲೂ ಅವರು ಗೆಳೆಯರೆಲ್ಲ ರಾಜ್ಯೋತ್ಸವ ಪ್ರಶಸ್ತಿಗೆ ಶಿಫಾರಸು ಮಾಡಿದ್ದಾರೆ ಅದು ವಿಶೇಷ ವ್ಯಕ್ತಿತ್ವ ವಿಷಯ ಆಗಿರೋದ್ರಿಂದ ಅಲ್ಲಿನ ಜನಕ್ಕೆ ಅದು ಗೊತ್ತಾಗಲ್ಲ ಗೊತ್ತಾಗದೆ ಗೊತ್ತಾಗದೆ ಒಂದು ಎರಡು ಮೂರು ವರ್ಷ ಕಳೆದೋಗಿದೆ ನನಗೇನಿಸುತ್ತೆ ಅಂದರೆ ಪದ್ಮಭೂಷಣ ಪ್ರಶಸ್ತಿ ಅಕಸ್ಮಾತ್ ಸರ್ಕಾರ ಕೇಂದ್ರ ಸರ್ಕಾರ ಕೊಟ್ಬಿಟ್ರೆ ನಾವು ಪಶ್ಚಾತ್ತಾಪ ಮಾಡಬೇಕಾಗತ್ತೆ ಅಲ್ವಾ ಅಂಥ ಮಹಾನ್ ಸಾಧಕ ನಮ್ಮ ಕೈಯಲ್ಲಿದ್ದು ನಮ್ಮ ಜೊತೆಯಲ್ಲಿ ಅವರನ್ನು ನಾವು ಗುರುತಿಸ್ದೆ ಅವರಿಗೆ ಪದ್ಮಭೂಷಣ ಬಂದುಬಿಟ್ರೆ ನಿಜವಾಗ ನಮಗೆ ಅವಮಾನ ಆಗುತ್ತೆ ಮೊದಲು ನಮ್ಮ ಮನೆಯ ನಮ್ಮ ಮನೆಯ ಸಂಪತ್ತನ್ನು ನಾವು ಗುರುತಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಯೋಚನೆ ಮಾಡಿದ್ವಿ ಯಾಕೆ ಅಕಸ್ಮಾತು ಸರ್ಕಾರಕ್ಕೆ ಇದು ಗೊತ್ತಾಗದೆ ಹೋಗ್ತಿದ್ರೆ ಇನ್ನೊಂದು ವರ್ಷ ರವಿ ಕೋರಿ ಶೆಟ್ಟರ ಬಳಗವೆಲ್ಲ ಕೊರಗ್ತಾ ಇರುತ್ತೆ ಅಲ್ವಾ ಅಯ್ಯೋ ಅವ್ರಿಗೊಂದು ರಾಜ್ಯೋತ್ಸವ ಪ್ರಶಸ್ತಿ ಕೊಡೋಕ್ಕಾಗಿಲ್ಲ ಅಂತ ಕೊರಗ್ತೀರಾ ನನಗೆ ಅದು ಸಹಿಸೋಕ್ಕಾಗಲ್ಲ ನಾನು ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಜೀವಮಾನ ಸಾಧನೆಗಾಗಿ ನಮ್ಮ ಐದನಿ ಸಂಸ್ಥೆಯಿಂದ ಒಂದು ಪದಕ ಕೊಟ್ಟರು ಈ ವಿಷಯವನ್ನು ನನಗಿಸ್ತು ಶಿವರಾಜ್ ಕುಮಾರ್ ಯಾರು ಗೊತ್ತಿಲ್ಲ ಯಾರು ಗೊತ್ತಿಲ್ಲ ಅವ್ರಿಗೆ ಏನು ಕಡಿಮೆ ಆಗಿದೆ ಎಲ್ಲವೂ ಚೆನ್ನಾಗಿದೆ ಆದರೂ ಅವ್ರಿಗೆ ಪ್ರಶಸ್ತಿ ಕೊಟ್ಟಿದೆ ಇವರು ಮಾಡೋ ಸಾಧನೆ ನೆನೆಸ್ಕೊಂಡು ನನಗೆ ನಿಜವಾಗಿಯೂ ನಡಕಾಗ ಬಂತು ಮೊದಲು ನಾವು ಇವರನ್ನು ಗೌರವಿಸ್ಬಿಡೋಣ ಆಮೇಲೆ ಸರ್ಕಾರ ಗುರುತಿಸಲಿ ಆಮೇಲೆ ಕೇಂದ್ರ ಸರ್ಕಾರ ಗುರುತಿಸಲಿ ಯಾರು ಗುರುತಿಸ್ತಾ ಇದ್ದರೂ ಸರ್ ವಿಶ್ವ ಮಟ್ಟದಲ್ಲಿ ಎಲ್ಲ ವಿಜ್ಞಾನಿಗಳ ಚರ್ಚೆಯಲ್ಲಿ ಮೊದಲು ಹೆಸರು ಬರೋದು ರವಿ ಕೋರಿ ಶೆಟ್ಟರ್ ಅವರ ಹೆಸರು ನಾನು ಮೊನ್ನೆ ತಮಿಳಿನಿಂದ ಕನ್ನಡ ಬಂದಿದೆ ಅಂತ ನಮ್ಮ ಕಮಲ್ ಹಾಸನ್ ಅವರು ಬಹಳ ತಮಾಷೆಗೆ ಹೇಳ್ಬಿಟ್ರು ನಾನು ಎಷ್ಟು ಧೈರ್ಯ ಇದ್ದರೆ ಕನ್ನಡದಿಂದ ಲಿಪಿ ಸಿಕ್ಕಿದ್ದು ತಮಿಳಿಗೆ ಅಂತ ನಾನು ಹೇಳಿದೆ ನನಗೆ ಆ ಬಲ ಎಲ್ಲಿಂದ ಬಂತು ಅಂದರೆ ಕೋರಿ ಶೆಟ್ಟರವರ ಹಿರಿಯ ಬಂಧು ಶೆಟ್ಟರು ನಮ್ಮ ಶಾ ಶೆಟ್ಟರು ಅವರು ದಾಖಲೆ ಮಾಡಿರ್ತಕ್ಕಂಥ ಎಲ್ಲ ದಾಖಲೆಗಳ ಆಧಾರದ ಮೇಲೆ ಕನ್ನಡದಿಂದ ತಮಿಳಲ್ಲಿ ಲಿಪಿಗೆ ಹೋಗಿದೆ ಅಂತ ನಾನು ಹೇಳಿದ್ದೀನಿ ಸೊ ಹೀಗೆ ಇಷ್ಟೊಂದು ಮಹತ್ತರ ಸಾಧನೆಗಳನ್ನು ಮಾಡಿರೋ ವ್ಯಕ್ತಿಗಳನ್ನು ನಾವು ಮೊದಲು ಗೌರವಿಸ್ಕೊಡೋಣ ಆಮೇಲೆ ಕೇಂದ್ರ ಸರ್ಕಾರ ಆಮೇಲೆ ರಾಜ್ಯ ಸರ್ಕಾರ ಮಾಡಲಿ ಇನ್ಫ್ಯಾಕ್ಟ್ ನೆನ್ನೆ ನಾನು ಸುಮ್ಮನೆ ಸೌಹಾರ್ದವಾಗಿ ನಮ್ಮ ಸಚಿವರಾದ ತಂಗಡಿ ಅವರಿಗೆ ಫೋನ್ ಮಾಡಿದೆ ಅವರು ಫೋನ್ ತೆಗಿಯಲ್ಲ ರಾಜ್ಯೋತ್ಸವ ಸಂದರ್ಭದಲ್ಲಿ ನನ್ನ ಪುಣ್ಯವು ನನ್ನ ಸಮಯವೋ ಚೆನ್ನಾಗಿತ್ತು ತೆಗೆದುಕೊಂಡು ಅವರ ಏನು ವಿಷಯ ಆದರು ನನಗೆ ಎಷ್ಟು ಸಂತೋಷ ಆಯಿತು ಅಂದರೆ ನಾನು ಸುಮ್ಮನೆ ನನ್ನೊಂದು ವಿನಂತಿ ಇದೆ ಕುದುರೆ ಈ ಇತಿಹಾ ಐತಿಹಾಸಿಕ ವಿಭಾಗದಲ್ಲಿ ರವಿ ಕೋರಿ ಶೆಟ್ಟರ್ ಅಂತ ಒಬ್ಬ ದೊಡ್ಡ ಸಾಧಕರಿದ್ದಾರೆ ಸಾಧ್ಯವಾದರೆ ಅವ್ರಿಗೆ ಈ ವರ್ಷ ಪ್ರಶಸ್ತಿನ ಘೋಷಣೆ ಮಾಡಿ ಹೌದಾ ನೋಟ್ ಮಾಡ್ಕೊಂಡಿದ್ದೀವಿ ಅಂದರು ಅದೇನಾಗುತ್ತೋ ಗೊತ್ತಿಲ್ಲ ಅದಕ್ಕಿಂತಲೂ ಮುಂಚೆ ನಾವು ವಿಶ್ವಮಟ್ಟದ ಈ ವ್ಯಕ್ತಿಗೆ ಐದನೇ ಎಂಟರ್ಟೈನ್ಮೆಂಟ್ ಮುಖಾಂತರ ಒಂದು ಗೌರವವನ್ನು ಮಾಡೋಣ ಸರ್ ನೀವು ಮಾತಾಡ್ಬಿಡಿ ಮಿಕ್ಕಿದ ವಿವರಗಳನ್ನು ನಾನು ಆಮೇಲೆ ಮಾತಾಡ್ತೀನಿ ಎಲ್ರಿಗೂ ನಮಸ್ಕಾರ ನಾನು ರಾಜೇಶ್ ಅಂತೇಳಿ ಇತಿಹಾಸದರ್ಪಣೆ ಪತ್ರಿಕೆಯ ಸಂಪಾದಕ ಮತ್ತು ಇತಿಹಾಸ ಸಂಶೋಧಕ ಒಂದು ಮಾತಿದೆ ಗೋಕುಲಾಷ್ಟಮಿಗೋ ಹಿಮಾಂಸ್ವಾಮಿಗೋ ಏನ್ ಸಂಬಂಧ ಅಂತ ಆ ರೀತಿ ನಮ್ಮ ಚರಿತ್ರೆಯವ್ರಿಗೂ ನಾದ ಪ್ರಮೋಧರ ಜೊತೆಗೆ ಸಂಬಂಧ ಏನು ಅನ್ನೋದು ನನಗೆ ಅರ್ಷ ಅವರು ಈಗ ಹೇಳದ ಗೊತ್ತಾಯ್ತು ಅಲ್ಲಿ ಸಪ್ತ ಸೋರೆಗಳ ಇದನ್ನ ಕೋರಿ ಸಂಗನ ಅವರ ಪ್ರದೇಶದಲ್ಲಿ ಕಂಡಿಡಿಸಿದ ಅದು ಒಂಥರ ಸಂಬಂಧವೇ ನಮ್ಮ ಚರಿತ್ರೆಗೂ ಮತ್ತು ಸಂಗೀತ ಕಲೆ ವಾಸ್ತುಶಿಲ್ಪಕ್ಕೂ ಒಂದು ಮೊದಲಿಂದ ಒಂದು ಅವಿನಭಾವವಾದಂತ ಸಂಬಂಧ ಇದೆ ಮೊಟ್ಟ ಮೊದಲಿಗೆ ನಾನು ರವಿ ಕೋರಿ ಶೆಟ್ಟಾರ್ ಅವರನ್ನ ಈ ಪ್ರಶಸ್ತಿಗೆ ಐದನೇ ಎಂಟರ್ಟೈನ್ಮೆಂಟ್ ಜೀವಮಾನದ ಪ್ರಶಸ್ತಿಗೆ ಆಯ್ಕೆ ಮಾಡಿರ್ತಕ್ಕಂಥ ಏನು ಆಯ್ಕೆ ಸಮಿತಿಯ ಸದಸ್ಯರಿದ್ದಾರೋ ಅವ್ರಿಗೆ ಮತ್ತು ಅಂಸಲಿಕ್ಕ ಸದರನ್ನ ಇತಿಹಾಸ ಮತ್ತು ಪುರಾತತ್ವ ಶಾಸ್ತ್ರಜ್ಞರ ಪರವಾಗಿ ಮೊಟ್ಟ ಮೊದಲಿಗೆ ಅಭಿನಂದಿಸ್ತೀನಿ ಸರ್ ಕಾರಣ ಇಷ್ಟೇ ಇತಿಹಾಸಕಾರರು ಮತ್ತು ಪುರಾತತ್ವ ಶಾಸ್ತ್ರಜ್ಞರು ಒಂದು ರೀತಿಯ ಶಿಲಾ ತಪಸ್ವಿಗಳಿದ್ದಂಗೆ ಯಾಕೆಂತಂದರೆ ಮನೆ ಮಠ ಸಂಸಾರಗಳನ್ನೆಲ್ಲ ತೊರೆದು ತಮ್ಮನ್ನು ಸಂಪೂರ್ಣವಾಗಿ ಶ್ರದ್ಧೆ ಮತ್ತು ಅಷ್ಟೇ ಒಂದು ನಿಷ್ಠೆಯಿಂದ ತಮ್ಮ ಅಧ್ಯಯನದಲ್ಲಿ ತೊಡಗಿರ್ತದೆ ಅದು ಅಧ್ಯಯನದಲ್ಲಿ ಏನು ಎ ಸಿ ರೂಮ್ ನಲ್ಲಿ ತೊಡಗಿರ್ತಾರೆ ಅಂತ ಭಾವಿಸ್ಕೋಬೇಕಾಗಿಲ್ಲ ಒಂದು ಬರಡು ಭೂಮಿನಲ್ಲಿ ಯಾವುದೋ ಒಂದು ಐತಿಹಾಸಿಕವಾದಂತ ಒಂದು ಸ್ಥಳ ಅಂತ ನಾವು ಹಿಸ್ಟಾರಿಕಲ್ ಸೈಟ್ ಅಂತ ನಾವು ಕರಿತೀವೋ ಅಂತ ಒಂದು ನೆಲೆಯಲ್ಲಿ ಕುತ್ಕೊಂಡು ಎಕ್ಸ್ಕವೇಶನ್ ಅನ್ನ ಮಾಡ್ತಾರೆ ಉತ್ಕ ಭೂ ಉತ್ಖನನವನ್ನು ಮಾಡ್ತಾರೆ ಆ ಉತ್ಖನನ ಅಂದ್ರೆ ಏನು ಜೆ ಸಿ ಬಿ ತಗೊಂಡ್ಬಂದು ಆಗದು ತೆಗಿಯುವಂಥದ್ದು ಅದು ಒಂದು ಬ್ರಷ್ ಒಂದು ದಬ್ಬಳ ಆ ಒಂದು ಪೋಲ್ ಅದರಿಂದ ಒಂದು ವೈಜ್ಞಾನಿಕವಾಗಿ ಭೂಮಿಯನ್ನ ಒಂದು ಮಣ್ಣನ್ನ ಕೆರಿತಾ ಹೋಗ್ತಾರೆ ಅಲ್ಲಿ ಸಿಗ್ತಕ್ಕಂಥ ಒಂದೊಂದು ಸಣ್ಣ ಸಣ್ಣ ಸೂಕ್ಷ್ಮವಾದಂತ ಮಣಿಗಳಾಗಿರಬಹುದು ಅಥವಾ ಮಡಕೆಯ ಚೂರುಗಳಾಗಿರ್ಬಹುದು ಎಲುಬುಗಳಾಗಿರ್ಬೋದು ಅವೆಲ್ಲವನ್ನು ಬಹಳ ಶ್ರದ್ಧೆಯಿಂದ ದಾಖಲು ಮಾಡ್ಕೊಳ್ತಾ ಹೋಗ್ತದೆ ಯಾವ್ಯಾವ ಸ್ಟ್ರಾಟಾದಲ್ಲಿ ಒಂದು ಸ್ಥಳಗಳಲ್ಲಿ ಸಿಕ್ಕಿದೆ ಅಂತಕ್ಕಂಥದನ್ನ ಒಂದು ವ್ಯವಸ್ಥಿತವಾಗಿ ದಾಖಲು ಮಾಡ್ಕೊಳ್ತಾ ಹೋಗ್ತದೆ ವರ್ಷಾನುಗಟ್ಲೆ ಆ ಒಂದು ಸೈಟ್ ನಲ್ಲಿ ತಮ್ಮ ಜೀವನವನ್ನ ಒಂದು ಟೆಂಟ್ ನಲ್ಲಿ ನಮ್ಮ ಅಲೆಮಾರಿ ಜನರ ರೀತಿಯಲ್ಲಿ ಕಳೀತಾರೆ ಹಾಗಾಗಿ ನಾನು ಅವರನ್ನ ಶಿಲಾ ತಪಸ್ವಿಗಳು ಅಂತೇಳಿ ಕರೆದಿದ್ದು ಅಂತ ಒಬ್ಬ ಸಾಧಕರನ್ನ ಯಾಕೆಂದ್ರೆ ಆಗ್ಲೇ ಸರ್ ಹೇಳಿದ್ರು ಬಹಳ ಅಂತರ್ಮುಖಿಗಳಾಗಿರ್ತದೆ ಇತಿಹಾಸಕಾರರು ಮತ್ತು ಪುರಾತತ್ವ ಶಾಸ್ತ್ರಜ್ಞರು ಅಂತ ಅದು ಅಕ್ಷರಶಾ ಸತ್ಯ ಯಾವ ಪ್ರಚಾರದ ಗೀಳಿಗೂ ಹೋಗದೆ ತಮ್ಮಷ್ಟಕ್ಕೆ ತಾವು ಎರೆ ಉಳುವಿನಂತೆ ಭೂಮಿಯ ಒಳಗಡೆ ಹೇಗೆ ಒಂದು ಭೂಮಿಯನ್ನು ಫಲವತ್ತು ಮಾಡ್ತಾ ಹೋಗುತ್ತೋ ಹಾಗೆ ನಮ್ಮ ನಾಡಿನ ಇತಿಹಾಸ ಮತ್ತು ಸಂಸ್ಕೃತಿಯ ಬಗೆಗೆ ಲಕ್ಷಾಂತರ ವರ್ಷಗಳ ಹಿಂದೆ ಮಾನವರು ಏನು ಜೀವನವನ್ನ ನಡೆಸಿ ಹೋಗಿದ್ದಾರೋ ಅದನ್ನ ಮತ್ತೆ ಪುನರ್ರಚಿಸುವಂತ ಪ್ರಯತ್ನ ಅಂದ್ರೆ ಅದು ಅಸಾಧಾರಣವಾದಂಥ ಕೆಲಸ ಅಂತಹ ಒಂದು ಭಾಳ ಬಹಳ ಶ್ರಮವನ್ನ ಕೆಲಸವನ್ನು ಕೆಲಸವನ್ನ ಜೀವನ ಪೂರ್ತಿ ಮಾಡ್ತಾ ಬಂದಿರತಕ್ಕಂಥವ್ರು ಹೆಚ್ಚು ಕಡಿಮೆ ಅವ್ರಿಗೆ ಎಪ್ಪತ್ತೈದು ವರ್ಷ ಇವಾಗ ಆ ಎಪ್ಪತ್ತೈದು ವರ್ಷಗಳಲ್ಲಿ ರವಿ ಕೋರಿ ಶೆಟ್ಟರ್ ಅವರು ಸುಮಾರು ಐವತ್ತೈದು ವರ್ಷಗಳನ್ನು ತಮ್ಮ ಸಂಶೋಧನೆಗಾಗಿಯೇ ತಮ್ಮನ್ನು ಇಟ್ಕೊಂಡು ಕೆಲಸಗಳನ್ನು ಮಾಡ್ತಾ ಇವತ್ತಿಗೂ ಕೂಡ ಮಾಡ್ತಾ ಬರ್ತಾ ಇರ್ತಕ್ಕಂಥವ್ರು ಅಂತಹ ಅಂತಾರಾಷ್ಟ್ರೀಯ ಮಟ್ಟದ ಪ್ರಾಗೈತಿಹಾಸಿಕ ತಜ್ಞರನ್ನು ಪ್ರಾಕ್ತನ ಶಾಸ್ತ್ರಜ್ಞರನ್ನು ನಮ್ಮ ಐದನೇ ಎಂಟರ್ಟೈನ್ಮೆಂಟ್ ಬಳಗ ಗುರುತಿಸಿರ್ತಕ್ಕಂಥದ್ಗೆ ನಾನು ಹೃತ್ಪೂರ್ವಕವಾಗಿ ಅವರನ್ನ ಅನ್ಸಲೇಕ ಅವರನ್ನು ಅಭಿನಂದಿಸ್ತೇನೆ ಒಂದು ಬಹಳ ಮುಖ್ಯವಾಗಿ ಒಂದು ವಿಚಾರವನ್ನು ಗಮನಿಸ್ಬೇಕು ಎಷ್ಟು ಮಟ್ಟಿಗೆ ಪುರಾತತ್ವ ಶಾಸ್ತ್ರಜ್ಞರು ಕೆಲಸಗಳನ್ನ ಮಾಡ್ತಿರ್ತಾರೆ ಅಂದರೆ ಆ ಡೆಕ್ಕನ್ ಕಾಲೇಜಿನಲ್ಲಿ ಶೀಲಾ ಅಂತೇಳಿ ಮೇಡಮ್ ಅವರು ಪ್ರೊಫೆಸರು ತಮ್ಮ ಆರು ತಿಂಗಳ ಮಗುವನ್ನು ಅಲ್ಲೇ ಸೈಟ್ನಲ್ಲೇ ಇರತಕ್ಕಂಥ ಒಂದು ಮರಕ್ಕೆ ಜೋಳಿಗೆ ಹಾಕಿ ಕೆಲಸಗಳಲ್ಲಿ ಅಹ್ ಉತ್ಕನದಲ್ಲಿ ತೊಡಗಿರ್ತಕ್ಕಂಥ ನಿದರ್ಶನಗಳನ್ನ ಅವರ ವಿದ್ಯಾರ್ಥಿಗಳ ಬಾಯಿಂದ ನಾನು ತಿಳ್ಕೊಂಡಿದ್ದೇನೆ ಹಾಗೆ ಕೋಯಿ ಶೆಟ್ಟರವರು ಅವರು ಕೂಡ ಸಂಗನಕಲ್ಲು ಮತ್ತು ಜ್ವಾಲಾಪುರಂನಂತಹ ಕರ್ನೂಲ್ ಕೆ ಗುಹೆಗಳಲ್ಲಿ ಅವರು ತಮ್ಮ ಬದುಕಿನ ಬಹು ಬಹುದಿನಗಳನ್ನ ಅಲ್ಲಿ ಸಂಶೋಧನೆಯಲ್ಲಿ ಕಳೆದಂಥವ್ರು ಅಂತಹ ಮಹಾನ್ ಸಾಧಕರನ್ನ ನಿಜವಾಗಿಯೂ ಮಹಾನ್ ಸಾಧಕರವರು ಯಾಕೆಂದ್ರೆ ಎಂದೂ ಕೂಡ ಪ್ರಚಾರವನ್ನ ಬಯಸಿದಂಥವರಲ್ಲ ಮುಖ್ಯವಾಹಿನಿಯ ಆ ಜನಸಾಮಾನ್ಯರಿಗೆ ಪರಿಚಯ ಇಲ್ಲ ನಮ್ಗೆ ಸಿನಿಮಾ ನಟರ ಪರಿಚಯ ಇರ್ತದೆ ಅಥವಾ ಕ್ರಿಕೆಟರ್ಸ್ ಕ್ರೀಡಾಪಟುಗಳ ಪರಿಚಯ ಇರ್ತದೆ ಮತ್ತೆ ಬೇರೆ ಎಲ್ಲ ಸಾಹಿತಿಗಳು ರಾಜಕಾರಣಿಗಳ ಪರಿಚಯ ಇರ್ತದೆ ಕಲಾವಿದರುಗಳ ಪರಿಚಯ ಇರ್ತದೆ ಆದ್ರೆ ಇತಿಹಾಸಕಾರರು ಮತ್ತು ಪುರಾತತ್ವ ಶಾಸ್ತ್ರಜ್ಞರು ಯಾರು ಅಂತ ಹೇಳಿದ್ರೆ ನಮ್ಗೆ ಹೇಳಲಿಕ್ಕೆ ಆಗೋದಿಲ್ಲ ಜನಸಾಮಾನ್ಯರಿಗೆ ಪರಿಚಯ ಇರೋದಿಲ್ಲ ಒಬ್ಬರ ಹೆಸರು ಕೂಡ ಹೇಳಲಿಕ್ಕೆ ಸಾಧ್ಯ ಇರೋಲ್ಲ ಅಂತಹ ಅಪರೂಪದ ಮಹಾನ್ ಸಾಧಕರನ್ನ ಐದನೇ ಎಂಟರ್ಟೈನ್ಮೆಂಟ್ ಬಳಗ ಇವತ್ತು ಗುರುತಿಸಿ ಅವರಿಗೆ ಜೀವಮಾನದ ಸಾಧನೆಗೆ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ ಅದು ನನಗೆ ಇತಿಹಾಸದ ಒಬ್ಬ ವಿದ್ಯಾರ್ಥಿಯಾಗಿ ನಿಜಕ್ಕೂ ಹೆಮ್ಮೆಯ ವಿಚಾರ ಅಂತೇಳಿ ನಾನು ಭಾವಿಸ್ತೇನೆ ಅದೇ ರೀತಿ ಸಹ ಒಬ್ಬರು ಪ್ರಶ್ನೆ ಕೇಳಿದ್ರು ಯಾವತ್ತೂ ಕೂಡ ಅರ್ಜಿಯನ್ನು ಹಾಕ್ಕೊಂಡು ನನಗೆ ಪ್ರಶಸ್ತಿ ಬೇಕು ಅಂತೇಳಿ ಇತಿಹಾಸಕಾರರಾಗಲಿ ಪುರಾತತ್ವಶಾಸ್ತ್ರಜ್ಞರಾಗಲಿ ಕೇಳಿರ್ತಕ್ಕಂಥ ನಿದರ್ಶನಗಳು ಇಲ್ಲ ಆದರೆ ಈ ನಾಡಿನ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಕಟ್ಟುವಲ್ಲಿ ಅದನ್ನು ಪುನರ್ರಚಿಸುವಲ್ಲಿ ಅವರ ಪಾತ್ರ ಮಹತ್ವಪೂರ್ಣವಾದದ್ದು ಆ ರವಿಕೋರಿ ಶೆಟ್ಟರ್ ಅವರ ಸೋದರ ಸಂಬಂಧಿ ಅವರಿಗೆ ಸೋದರ ಮಾವ ಆಗಬೇಕಾಗಿರ್ತಕ್ಕಂಥ ಶಾ ಶೆಟ್ಟರ್ ಅವರು ಕನ್ನಡದಲ್ಲಿ ಸಾಕಷ್ಟನ್ನು ಬ ಕೃತಿಗಳನ್ನ ಸಂಶೋಧನೆಗಳನ್ನ ಪುಸ್ತಕಗಳು ಬಂದಿರೋದ್ರಿಂದ ಒಂದಷ್ಟು ಆ ವಲಯದಲ್ಲಿ ಪರಿಚಯ ಇದ್ದಾರೆ ಆದರೆ ರವಿಕೋಲಿ ಶೆಟ್ಟರ್ ಅವರು ಕನ್ನಡದಲ್ಲಿ ಬರೆದಿರ್ತಕ್ಕಂಥದ್ದು ಬಹಳ ವಿರಳ ಅವರು ಹೆಚ್ಚಿನ ಬರವಣಿಗೆಗಳು ಸುಮಾರು ನೂರೈವತ್ತು ಸಂಪ್ರಬಂಧ ಪ್ರಬಂಧಗಳನ್ನು ರಚನೆ ಮಾಡಿದ್ದಾರೆ ಆ ಅಂತಾರಾಷ್ಟ್ರೀಯ ಮಟ್ಟದ ಜರ್ನಲ್ಗಳಲ್ಲಿ ಪಬ್ಲಿಷ್ ಆಗಿದೆ ಮತ್ತು ಸುಮಾರು ಹತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನು ವಿವಿಧ ಔಟ್ಲೆಟ್ನಂತಹ ಪಬ್ಲಿಕೇಶನ್ಗಳಲ್ಲಿ ಪ್ರಕಟ ಆಗಿದ್ದಾವೆ ಅಂತಹ ಮಹಾನ್ ಸಾಧಕರನ್ನ ಐದನೇ ಬಳಗ ಗುರುತಿಸಿದ ಮತ್ತೊಮ್ಮೆ ಆ ಅನ್ಸಲಿ ಹಾಗೆ ಈ ಒಂದು ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ರವಿಕೋಲಿ ಶೆಟ್ಟರ್ ಅವರ ಇಬ್ಬರನ್ನು ಕೂಡ ಪೂರ್ವಕವಾಗಿ ಅಭಿನಂದಿಸುತ್ತೇನೆ ಧನ್ಯವಾದಗಳು ಏನಾದರೂ ಪ್ರಶ್ನೆ ಹೇಳಿದ್ರೆ ಇಬ್ಬರನ್ನು ಕೇಳಿ ಸರ್ ಐದನಿ ಅಂದರೆ ನಮಗೆ ಪಂಚಭೂತಗಳು ಗೊತ್ತಿದೆ ಪಂಚಭೂತಗಳ ಸ್ವರೂಪವೇ ಐದನಿ ಫೈವ್ ಎಲಿಮೆಂಟ್ಸ್ ಏನು ಅನ್ನೋದು ಎಲ್ಲರೂ ಗೊತ್ತಿದೆ ಗಾಳಿ ನೀರು ಮಣ್ಣು ಆಕಾಶ ಬೆಂಕಿ ಅವುಗಳಿಗೆ ಒಂದು ಧ್ವನಿ ಕೂಡ ಇದೆ ಅನ್ನೋದು ಕೂಡ ಮುಖ್ಯ ದಿಸ್ ಆಫ್ ದಿ ಫೈವ್ ಎಲಿಮೆಂಟ್ಸ್ ಆರ್ ಕಾಲ್ಡ್ ಪೆಂಟಾನಿಕ್ ಸ್ಕೇಲ್ಸ್ ಅಂತ ಅದನ್ನು ನಾನು ಐದನೇ ಅನ್ನುವಯಸ್ಸಿನಲ್ಲಿ ಒಂದು ಸಂಗೀತ ಶಾಸ್ತ್ರವನ್ನಾಗಿ ರೂಪಿಸಿದ್ದೀನಿ ಅದಕ್ಕೆ ಸುಮಾರು ಹದಿನೆಂಟು ವರ್ಷಗಳ ಕಾಲ ತೆಗೆದುಕೊಂತು ಈಗ ಐದನೇ ಸಂಗೀತ ಶಾಸ್ತ್ರವನ್ನು ನಮ್ಮ ಮೈಸೂರಿನ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯ ಡಿಲೀಟ್ ಕೊಟ್ಟು ಅದಕ್ಕೆ ಮಾನ್ಯತೆಯನ್ನು ಕೊಟ್ಟಿದೆ ಈಗ ಮುಂದಿನ ಕೆಲಸ ಏನು ಅಂದರೆ ಐದನೇ ಸಂಗೀತ ಶಾಸ್ತ್ರದ ಪಠ್ಯಗಳನ್ನು ಕಲಿಸುವ ಮತ್ತು ಕಲಿತುಕೊಳ್ಳುವ ಪೀಳಿಗೆಯನ್ನು ಬೆಳೆಸಬೇಕು ಅದು ಆ ಕೆಲಸ ಮಾಡ್ತಾಯಿದ್ದೀವಿ ಅದು ಸಾಮಾನ್ಯವಾದ ವಿಷಯವಲ್ಲ ಯಾಕೆಂದರೆ ಕರ್ನಾಟಕ ಸಂಗೀತದಲ್ಲಿ ಒಂದು ಬೇಸಿಕ್ ಲೆಸನ್ಸನ್ನು ಪಿಳ್ಳಾರಿ ಗೀತೆಗಳು ಅಂತ ಕರಿತೀವಿ ನಾವು ಅದನ್ನು ಪ್ರಸಿದ್ಧ ಮಾಡೋದಕ್ಕೆ ಪ್ರಚಾರ ಮಾಡೋದಕ್ಕೆ ಸುಮಾರು ಏಳ್ನೂರು ವರ್ಷಗಳು ತೆಗೆದುಕೊಂಡಿದೆ ಸಾಮಾನ್ಯವಾದ ವಿಷಯ ಅಲ್ಲ ಹಾಗಾಗಿ ಐದನೇ ಸಂಗೀತದ ಪುಟ್ಪದ ಮತ್ತು ಬೇಸಿಕ್ ಪಟ್ಟಿಗಳನ್ನು ನಾವು ಪ್ರಚಾರ ಮಾಡಬೇಕಂದ್ರೆ ಅದೊಂದು ದೊಡ್ಡ ಪೀಳಿಗೆಯ ಜವಾಬ್ದಾರಿ ಈಗ ನನ್ನ ಕಾಲದಲ್ಲಿ ನನ್ನ ಸಮಯದಲ್ಲಿ ನಾನು ಅದಕ್ಕೆ ಏನು ಬೇಕೋ ಒಂದು ಗೌರವ ಸಲ್ಲಿಸೋದಕ್ಕೋಸ್ಕರ ಐದನಿಯನ್ನು ಪ್ರಚಾರ ಮಾಡೋದಕ್ಕೋಸ್ಕರ ಒಂದು ಪ್ರಶಸ್ತಿಯನ್ನು ಇಟ್ಟು ಇಂಥ ಸಾಧಕರ ಜೊತೆಯಲ್ಲಿ ಈ ಸಂಗೀತವೂ ಬೆಳೆಯಲಿ ಅನ್ನೋ ಉದ್ದೇಶದಿಂದ ಈ ಪ್ರಶಸ್ತಿಯನ್ನು ಇಟ್ಟಿದ್ದೀನಿ ಈಗ ಈ ಐದನಿ ಸಂಗೀತ ಶಾಸ್ತ್ರ ಐದು ಕವಲುಗಳಾಗಿ ಹೊಡೆದಿದೆ ಈಗ ಸಂಗೀತ ಅಂದರೆ ಗಾಯನ ಗಾಯನ ಆದಮೇಲೆ ನರ್ತಣಿ ಅದಾದಮೇಲೆ ಭಾವನೆ ಅದಾದ ಮೇಲೆ ಸೃಜಣಿ ಅದಾದ ಮೇಲೆ ಗೀತಾಂತ್ರಿಣಿ ಹೀಗೆ ಅದು ಕವಲುಗಳಾಗಿ ಹೊಡಿತಾ ಹೋಗ್ತವೆ ಈ ಮುಂದಿನ ಶಾಸ್ತ್ರವಾದ ನರ್ತಣಿ ಐದನೆಯ ಎರಡನೆಯ ಶಾಸ್ತ್ರ ನರ್ತಣಿ ಇದನ್ನು ನಾವು ಶಾಸ್ತ್ರೋಕ್ತವಾಗಿ ಕಲಿಯುವ ಬಗ್ಗೆ ಪಠ್ಯಗಳ ಬಗ್ಗೆ ಎಲ್ಲವನ್ನು ಸಂಶೋಧನೆ ಮಾಡ್ತಾಯಿದ್ವಿ ಈಗ ಸಂಶೋಧನೆ ಮಾಡ್ತಿದ್ದಾಗ ನನಗೆ ಒಂದು ಈ ತಾಳದ ಆದಿಮಾನವನ ಆನಂದ ಎಲ್ಲಿದೆ ಅಂತ ಕಂಡುಹಿಡಿಬೇಕು ಅಂತ ಯೋಚನೆ ಮಾಡಿದ್ವಿ ನರ್ತಣಿ ಅಂದರೆ ಆತ್ಮವು ಅವಿಸಿಟ್ಟುಕೊಂಡ ಭಾವಭಾಷಾಶಾಸ್ತ್ರ ಆತ್ಮವು ಅವಿಸಿಟ್ಟುಕೊಂಡ ಭಾವಭಾಷಾಶಾಸ್ತ್ರ ಯಾವುದು ಅಂದರೆ ಅದು ನರ್ತಣಿ ಅದು ಹೇಗೆ ಸಿದ್ಧಾಂತ ಮಾಡೋದು ಆದಿಮಾನವ ತನ್ನ ಮೂಲದಲ್ಲಿ ಆನಂದಕ್ಕಾಗಿ ಯಾವ ರೀತಿ ಕುಣಿತಿದ್ದ ಇದರ ಸಂಶೋಧನೆ ಹೊರಟ್ರೆ ನಾವು ಹರಪ್ಪ ಮಹೆಂಜುದಾರ ಹತ್ರಕ್ಕೆ ಹೋಗ್ಬಿಟ್ವಿ ಅಲ್ಲಿ ಈರುಳಿಗರು ಅನ್ನುವ ಒಂದು ಟ್ರೈಬ್ಸ್ ಇದ್ರು ಅವರ ಡಿ ಎನ್ ಎ ಹರಪ್ಪ ಮಹೆಂಜುದಾರದಲ್ಲಿದೆ ಸರಿ ಆ ಡಿ ಎನ್ ಎ ಹುಡುಕೊಂಡು ಬಂದರೆ ನಮ್ಮ ರಾಮನಗರದಲ್ಲಿ ಆ ಈರುಳ್ಳಿಗರ ಮುನ್ನೂರು ಮನೆಗಳಿದ್ದಾವೆ ಮುನ್ನೂರು ಅವನ ಪೂಜಾರಿ ಕುಲಿದ್ದಾರೆ ಅವರಲ್ಲಿ ಒಂದು ತಾಳ ಇದೆ ಅದು ಏನ್ ತಾಳ ಅಂದ್ರೆ ತಿಂ ತಿಂ ತಿಮ್ ಈ ತರದ್ದು ತಾಳ ಈ ತಾಳವನ್ನ ನಾನು ಬಹಳ ಆಕರ್ಷಕವಾಗಿ ಸಂಶೋಧನೆ ಮಾಡ್ತಾ ಮಾಡ್ತಾ ಹೋದ್ರೆ ಅದರ ತುದಿ ನೀಲಗಿರಿಯಲ್ಲಿ ಇದೆ ನೀಲಗಿರಿಯಲ್ಲಿ ಕೋಟ ತೋಡ ಈರುಳಿಗ ಕುಟುಂಬ ಈ ರೀತಿಯಾದ ಆರು ಟ್ರೈಬ್ಸ್ ಇದ್ದಾರೆ ಈ ಆರು ಟ್ರೈಬ್ಸು ಸ್ವಲ್ಪ ಭಿನ್ನ ಭಿನ್ನ ಆಚರಣೆಗಳಿದ್ದರೂ ಅವರ ಕುಣಿತದ ತಾಳ ಇದೇ ಆಗಿದೆ ಯಾರು ಈರುಳ್ಳಿಗರು ಏನು ಕುಣಿತಾರೋ ಅದೇ ತಾಳದಲ್ಲಿ ಅವರು ಕುಣಿತ ನಾನು ಇದನ್ನೆಲ್ಲ ಸ್ವಲ್ಪ ದಾಖಲು ಮಾಡಿಕೊಂಡು ಬೆಂಗಳೂರಿಗೆ ಬಂದರೆ ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅಲ್ಲಿ ಯಾರು ಆ ತಾಳ ಹಾಕಿದ್ರೆ ಆ ತಾಳಕ್ಕೆ ತಕ್ಕಂಗೆ ಅವರು ಕುಣಿತಿದ್ದಾರೆ ನಾನು ಅವಾಗ ಯೋಚನೆ ಮಾಡಿದೆ ನಾವು ವೇದಗಳು ಮತ್ತು ಇತ್ಯಾದಿಗಳ ಮೂಲಕ ನಮ್ಮ ಜ್ಞಾನ ಭಂಡಾರವನ್ನು ದಾಖಲು ಮಾಡ್ಕೊಳ್ತಾ ಬರ್ತೀನಿ ಅಲ್ವಾ ಆದರೆ ಈ ಬುಡಕಟ್ಟಿನ ಜನ ಯಾದಿಮಾನವರು ಅವರಿಗೆ ಬರವಣಿಗೆ ಗೊತ್ತಿಂದ ಇರೋದರಿಂದ ತಾಳದ ಮುಖಾಂತರ ತಮ್ಮ ಜ್ಞಾನ ಪರಂಪರೆಯನ್ನು ಅವರು ಕ್ಯಾರಿ ಮಾಡ್ತಾ ಬಂದಿದ್ದಾರೆ ಅನ್ನೋದು ಗೊತ್ತಾಗಿ ನಾನು ಈ ಮಾತನ್ನು ಬರದೆ ನರ್ತಣಿ ಅಂದರೆ ಆತ್ಮವು ಅವಿಸಿಟ್ಟುಕೊಂಡ ಭಾವಭಾಷಾ ಶಾಸ್ತ್ರ ಸೊ ಹಾಗಾಗಿ ನಾನು ಸಂಗನಕಲ್ಲಿಗೆ ಹೋಗಲೇಬೇಕಾಯಿತು ಕೋರಿ ಶೆಟ್ಟನ್ನ ಮೀಟ್ ಮಾಡಬೇಕಾಗಿತ್ತು ಈ ಹಿರುಳಿಗಿರೋದ್ರೆ ಯಾರು ಇವರು ಡಿ ಎನ್ ಎ ಏನು ಇವರು ಎಷ್ಟು ಸಾವಿರ ವರ್ಷಗಳಿಂದ ಇಲ್ರು ಇಲ್ಲಿ ಅಂತ ಕೇಳಿದ್ರೆ ಅವರು ದಾಖಲೆ ಸಮೇತ ದಾಖಲೆಗಳ ಸಮೇತ ಪಳೆಯುಳಿಕೆಗಳ ಸಮೇತ ಎಲ್ಲವನ್ನು ವಿವರಿಸಿಟ್ಟು ಅವರ ಸಂಗೀತದ ಧನಿಗಳು ಯಾವ ಪಂಡೆ ಮೇಲೆ ಹೇಗಿದೆ ಅದನ್ನೆಲ್ಲ ತೋರಿಸೋದು ಇದು ಎಷ್ಟು ದೊಡ್ಡ ವಿಷಯ ಅಂದರೆ ಹೇಳಿಕೊಳಕ್ಕೆ ಒಂದು ಹೆಮ್ಮೆ ಅನಿಸುತ್ತೆ ನಮಗೆ ತಮಿಳ್ನಾಡಿನಲ್ಲಿ ಐರಾವತ ಮಾಧವನಂತ ಇದ್ದಾರೆ ಅವರು ಹರಪ್ಪ ಮಹಂಜೋದಾರದ ಲಿಪಿಯನ್ನು ಅವರು ಓದೋದಕ್ಕೆ ಜೀವನವಿಡೀ ಕಷ್ಟಪಟ್ಟಿದ್ದಾರೆ ಜೀವನವಿಡೀ ಕಷ್ಟಪಟ್ಟಿದ್ದಾರೆ ಆ ಲಿಪಿಯನ್ನು ಓದಬೇಕು ಅಂತ ಅವರಷ್ಟೇ ತೂಕದ ವ್ಯಕ್ತಿ ರವಿ ಕೋರಿಶೆಟ್ಟರ್ ಅವರಷ್ಟೇ ತೂಕದ ವ್ಯಕ್ತಿ ನಾನು ಈ ಮಹತ್ವದ ವಿಷಯವನ್ನು ನನ್ನ ಓಕೆ ಚಿತ್ರದ ಸಹ ನಿರ್ಮಾಪಕರು ಅವರಿಗೆ ವಿಷಯ ತಿಳಿಸಿದೆ ಯಾಕೆಂದರೆ ಡಿಸೆಂಬರ್ ನವೆಂಬರ್ ಹದಿನೈದರಿಂದ ರೆಗ್ಯುಲರ್ ಆಗಿ ಶೂಟಿಂಗ್ ಶೆಡ್ಯೂಲ್ ಆಗಿತ್ತು ನಾನು ಹೇಳಿದೆ ಇಂಥ ಒಂದು ವ್ಯಕ್ತಿಗೆ ಒಂದು ಪ್ರಶಸ್ತಿಯನ್ನು ಕೊಟ್ಬಿಟ್ಟು ಬಳ್ಳಾರಿಯಲ್ಲಿ ಹೋಗಿ ಆ ಮ್ಯೂಸಿಯಂ ಇದ್ದರು ಅವರಿಗೆ ಸನ್ಮಾನ ಮಾಡಬೇಕು ಅಂದೆ ನಮ್ಮ ಪ್ರೊಡ್ಯೂಸರ್ ಅಂದರು ಸರ್ ಶೂಟಿಂಗ್ ಬೇಕಾದ್ರೆ ಹದಿನೈದು ದಿವಸ ನಿಧಾನ ಮಾಡಿ ಮೊದಲು ಕೆಲಸ ಮಾಡಿ ಅಂದರು ಈಗ ನವೆಂಬರ್ ಹದಿನಾಲ್ಕನೇ ತಾರೀಕು ಮಕ್ಕಳ ದಿನಾಚರಣೆ ದಿವಸ ಆ ಅದ್ಭುತವಾದ ಮ್ಯೂಸಿಯಂ ಆವರಣದಲ್ಲಿ ಅವರ ಎಲ್ಲ ಸಾಧನೆಗಳು ಬಲ್ಲಂಥ ಸಾಧಕರ ಜೊತೆಯಲ್ಲಿ ಕೂರಿಸಿ ಸಾಧ್ಯವಾದರೆ ಕುಂಭೀರಭದ್ರಪ್ಪನವ್ರು ಕರೆಯೋಣ ಅಂದ್ಕೊಂಡಿದೀನಿ ಆ ಕಡೆಯ ದೇಸಿ ಲೇಖಕ ಅವರೆಲ್ಲ ಕೂರಿಸಿ ರವಿ ಕೋರಿ ಶೆಟ್ಟರ್ ಅವರಿಗೆ ಹೃದಯ ತುಂಬಿ ಐದನೇ ಎಂಟರ್ಟೈನ್ಮೆಂಟ್ ಮುಖಾಂತರ ಒಂದು ಚಿನ್ನದ ಪದಕವನ್ನು ಕೊಟ್ಟು ಹೃದಯ ತುಂಬಿ ಸನ್ಮಾನಿಸಬೇಕು ಅನ್ನೋದು ನಿರ್ಧಾರ ಮಾಡಿದ್ದೀನಿ ಹಾಗಾಗಿ ಈ ಸುದ್ದಿಯನ್ನು ಮಾಧ್ಯಮ ಮಿತ್ರರು ವಿವರವಾಗಿ ಸ್ವಲ್ಪ ವಿವರವಾಗಿ ಜನಸಾಮಾನ್ಯರಿಗೆ ಮತ್ತು ಬುದ್ಧಿವಂತಿಗೆ ತಿಳಿಯುವಾಗ ಮಾಡಬೇಕು ಅಂತ ನಾನು ಹೃದಯಪೂರ್ವಕವಾಗಿ ಕೇಳ್ಕೊತಿದ್ರು ನಿಜ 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 ಒಳ್ಳೆ ಮಾತು ಹೇಳಿ ಒಳ್ಳೆ ಮಾತು ಹೇಳಿದ್ರೆ ಅದು ಹದಿಮೂರು ಹದಿನಾಲ್ಕನೇ ಶತಮಾನ ಅಷ್ಟೊತ್ತಿಗಾಗಲೇ ಕರ್ನಾಟಕ ಸಂಗೀತ ವಿವರವಾಗಿ ಬೆಳೆದಿತ್ತು ಆಮೇಲೆ ಎಪ್ಪತ್ತೆರಡು ಮೇಳ ಕರ್ತರಾಗಗಳು ಆಗಲಿ ಸಿದ್ಧವಾಗಿ ಹೋಗಿತ್ತು ಹಾಗಾಗಿ ಕರ್ನಾಟಕ ಸಂಗೀತ ಸಮರ್ಥವಾಗಿ ಬೆಳೆದಿತ್ತು ಅದರ ಒಳಗಡೆ ಗರ್ಭದಲ್ಲಿ ಈ ಐದನೇಗಳಿದ್ದಾವೆ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಂದ್ರೆ ಕೋರಿ ಶೆಟ್ಟರ್ ಹತ್ರ ಬರಬೇಕು ಅಲ್ಲಿ ಮ್ಯೂಸಿಯಂ ಎದುರುಗಡೆ ಒಂದು ದೊಡ್ಡ ಹಳೆಯ ಬಂಡೆಯನ್ನ ಅವರು ಆ ಆದಿಮಾನವರು ಗುರುತಿಸಿರುವ ಒಂದು ಬಂಡೆ ಇಟ್ಟಿದ್ದಾರೆ ಅಲ್ಲಿ ಒಂದು ಏನು ವಿಚಿತ್ರವಾದ ಒಂದು ರೇಖಾಚಿತ್ರ ಇದೆ ಆ ರೇಖಾಚಿತ್ರದ ಮೂಲೆ ಮೂಲೆ ಇರಲಿ ಆ ದನಿಗಳಿದಾವೆ ಎಂದು ಅವರು ಹೇಳ್ತಾರೆ ಎಸ್ ಸೊ ಹೀಗಾಗಿ ಈ ಸುಸಂದರ್ಭವನ್ನು ನಾವು ರವಿ ಕೋರಿ ಶೆಟ್ಟರ್ ಅವರಿಗೆ ಅವ್ರಿಗೆ ಸಂತೋಷ ಪಡಿಸ್ಬೇಕು ಅನ್ನೋದೇ ಒಂದೇ ಉದ್ದೇಶ ಸರ್ ಯಾಕೆಂದರೆ ಇರ್ಫಾನ್ ಹಬೀಬ್ ಅನ್ನೋರು ಅತಿ ದೊಡ್ಡ ವಿದ್ವಾಂಸರವರು ಹರಪ್ಪ ಮಹಂಜುದಾರ ಕುರಿತು ಮತ್ತು ಸುಮೇರಿಯನ್ ಕಲ್ಚರ್ ಕುರಿತು ವಿಶ್ವದ ಎಷ್ಟೋ ನಾಗರಿಕತೆಗಳ ಕುರಿತು ಅವರು ಪ್ರೀ ಹಿಸ್ಟ್ರಿಯನ್ನು ಬರಿತಾ ಇರತಕ್ಕಂಥ ವ್ಯಕ್ತಿ ಅವರ ಬಾಯಲ್ಲಿ ಸದಾ ರವಿ ಕೋರಿ ಶೆಟ್ಟರ್ ಅವ್ರ ಹೆಸರಿರುತ್ತೆ ಅದಕ್ಕೆ ನಾವು ಹೆಮ್ಮೆ ಪಡೋಣ ಈ ಈ ಸಂದರ್ಭವನ್ನು ಇಡಿ ಕರ್ನಾಟಕಕ್ಕೆ ಅರ್ಪನಾ ಮಾಡಿಸುತ್ತಾ ಅಂತ ಹೇಳಿಕೊಳ್ಳುತ್ತೇನೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಏನೋ ಪ್ರಶ್ನೆ ಇಲ್ಲಿತ್ತಕ್ಕೆ ಗ್ರೂಪ್ ಫೋಟೋ ಎಸ್ ಸರ್ ನೀವೆಲ್ಲಾ ಹೌದಾ ಬಂದಿದ್ದೀರಾ ಹೌದಾ ಬಂದಿದ್ದೀರಾ कुरा <coughs>